ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ನಾ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ದೇವ್ಯಾನಿ ಹೇಳ್ತಾಳೆ, ಅತ್ತೆಗೆ ಹುಷಾರಿಲ್ಲ ಅಂತ ನನಗೂ ಬೇಜಾರಾಗಿದೆ, ಆದರೆ ಪಾಪ ಎಲ್ಲಿಂದಲೋ ಬಂದಿರೋ ಹುಡುಗಿ ಇವಳು ಉಪವಾಸ ಇರೋದು ಸರಿಯಲ್ಲ ಅಂತ ಹೇಳಿದೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ದೇವ್ಯಾನಿ ನೀನು ಹೇಳ್ತಾ ಇರೋದು ಸರಿಯಾಗಿಯೇ ಇದೆ, ನೀನು ಹೋಗಿ ಊಟ ಮಾಡ್ಕೊಂಡು ಹೋಗಮ್ಮ ಅಂತ ಶ್ರವಣ್ ಹೇಳ್ತಾನೆ. ಆಗ ಸಂಗೀತ ಹೇಳ್ತಾಳೆ, ಹೌದಮ್ಮ, ನೀನು ಇಲ್ಲಿಗೆ ಬಂದು ಉಪವಾಸ ಹೋಗೋದು ನಮಗೆಲ್ಲ ಇಷ್ಟ ಇಲ್ಲ, ಊಟ ಮಾಡಿಕೊಂಡೇ ಹೋಗಬೇಕು ಅಂತ ಸಂಗೀತ ಹೇಳಿದಾಗ ರೀಲ್ ಮನಸ್ವಿನಿ ಹೇಳ್ತಾಳೆ, ಸರಿ ಅಮ್ಮ, ನಾನು ಊಟ ಮಾಡಿಕೊಂಡೇ ಹೋಗ್ತೀನಿ, ಆದರೆ ನನಗೆ ಊಟ ಎಲ್ಲ ಬೇಡ, ನನಗೆ ಒಬ್ಬಟ್ಟಂದರೆ ತುಂಬಾ ಇಷ್ಟ, ಅದನ್ನು ತಗೊಂಡು ಬನ್ನಿ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ನಮ್ಮ ತರ್ತೀನಿ ಅಂತ ಒಬ್ಬಟ್ಟು ತಂದು ಆ ರೀಲ್ ಮನಸ್ವಿನಿಗೆ ಕೊಡ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ಅಶ್ವಿನಿ ಒಬ್ಬಟ್ಟಿಗೆ ತುಪ್ಪ ಹಾಕೋದಾ ಅಂತ ಕೇಳಿದಾಗ ಅಶ್ವಿನಿ ಮತ್ತೆ ಭೂಮಿ ಇಬ್ಬರು ಒಟ್ಟಿಗೆ ಹೇಳ್ತಾರೆ, ಇಲ್ಲ ಸಕ್ಕರೆ ಹಾಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗತ್ತೆ. ಆಗ ಶ್ರವಣಗ್ ಸಹ ಶಾಕ್ ಆಗತ್ತೆ ಇಬ್ಬರು ಒಟ್ಟಿಗೆ ಹೇಳಿರೋದನ್ನ ನೋಡಿ. ಆಗ ಭೂಮಿ ಅಶ್ವಿನಿ ಹತ್ರ ಕೇಳ್ತಾಳೆ, ಅಶ್ವಿನಿ ಅವರೇ ನಿಮಗೆ ಒಬ್ಬಟ್ಟಿಗೆ ಸಕ್ಕರೆ ಹಾಕೊಂಡು ತಿನ್ನೋದಂದ್ರೆ ಇಷ್ಟನಾ ಅಂತ ಕೇಳ್ತಾಳೆ. ಆಗ ಅಶ್ವಿನಿ ಹೇಳ್ತಾಳೆ, ನನಗೆ ಒಬ್ಬಟ್ಟಿಗೆ ಸಕ್ಕರೆ ಹಾಕೊಂಡು ತಿನ್ನೋದಂದರೆ ತುಂಬಾ ಇಷ್ಟ, ನಾನು ಚಿಕ್ಕವಳಿದ್ದಾಗಿಂದ ಹಾಗೇನೆ ತಿನ್ನೋದು ಅಂತ ಅಶ್ವಿನಿ ದೊಡ್ಡ ಡ್ರಾಮನೇ ಮಾಡ್ತಾಳೆ. ಆಗ ಭೂಮಿ ಹೇಳ್ತಾಳೆ, ನಾನು ಅಷ್ಟೇ ಒಬ್ಬಟ್ಟಿಗೆ ಸಕ್ಕರೆ ಹಾಕ್ಕೊಂಡೇ ತಿನ್ನೋದು, ನನಗದು ಅಭ್ಯಾಸ ಅಂತ ಭೂಮಿನೂ ತುಂಬ ಖುಷಿಯಿಂದ ಹೇಳ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ನಮ್ಮ ಶಾರದಂಗೆ ಮಾತ್ರ ಈ ಥರ ಒಬ್ಬಟ್ಟಿಗೆ ಸಕ್ಕರೆ ಹಾಕ್ಕೊಂಡು ತಿನ್ನೋ ಗುಣ ಇದೆ ಅಂತ ಅಂದ್ಕೊಂಡಿದ್ದೆ, ಆದರೆ ತುಂಬ ಜನರಿಗೆ ಇದೇ ಅಭ್ಯಾಸ ಇದೆ ಅಲ್ವಾ? ಈ ರೀತಿ ಇದ್ದರೆ ನಮ್ಮ ಮನಸ್ವಿನಿ ನಮ್ಮ ಕಣ್ಣೆದುರುಗಡೆ ಇದ್ರೇನು ನಮಗೆ ಕಂಡು ಹಿಡಿಯೋದಕ್ಕಾಗಲ್ಲ ಅಂತ ಸಂಗೀತ ಹೇಳ್ತಾಳೆ. ಆಗ ಶ್ರವಣ್ ಮುಖದಲ್ಲಿ ನಗು ಮೂಡತ್ತೆ. ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಯಾಕಾಗಲ್ಲ ಅಕ್ಕ, ನನ್ನ ಮನಸ್ವಿನಿ ನನ್ನ ಎದುರುಗಡೆ ಬಂದರೆ ನನಗೆ ಗೊತ್ತಾಗೇ ಆಗತ್ತೆ ಅಂತ ಶ್ರವಣ್ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ಆಗ ಅಜಿತ್ ಅಪ್ಪ ಕೇಳ್ತಾರೆ, ಅಂದಹಾಗೆ ನೀನು ಎಲ್ಲಮ್ಮ ಇರೋದು ಅಂತ ಕೇಳ್ತಾರೆ. ಆಗ ಅಶ್ವಿನಿ ನಾನು ಅಂತ ಹೇಳೋದಕ್ಕೆ ಹೋದಾಗ ದೇವ್ಯಾನಿ ಹೇಳ್ತಾಳೆ, ಅದು ಅಮ್ಮ ಅಕ್ಕ ತಂಗಿ ಜೊತೆ ಇದ್ದೀನಿ ಅಂತ ಹೇಳ್ತಾ ಇದ್ಲು ಅಂತ ಹೇಳ್ತಾರೆ. ಆಗ ಅಶ್ವಿನಿ ಮನಸ್ಸಲ್ಲೇ ಅಂದ್ಕೊಳ್ತಾರೆ, ಇದೇನಿದು ದೇ ನಾನು ಅನಾಥಾಶ್ರಮದಲ್ಲಿ ಇದ್ದೀನಿ ಅಂತ ಹೇಳು ಅಂತ ಹೇಳಿದ್ರು, ಆದರೆ ಈಗ ಉಲ್ಟಾ ಹೊಡಿತಿದ್ದಾರಲ್ಲ ಅಂತ ಯೋಚನೆ ಮಾಡ್ತಾಳೆ. ಆಗ ಅಶ್ವಿನಿ ಏನು ಮಾಡೋದು ಅಂತ ಗೊತ್ತಾಗದೆ ದೇವ್ಯಾನಿ ಹೇಳಿರೋ ಮಾತಿಗೆ ಹಾಂ ಹೌದು ಅಂತ ಹೇಳ್ತಾಳೆ. ಆಗ ದೇವ್ಯಾನಿ ಹೇಳ್ತಾಳೆ, ನೀವ್ಯಾರು ಏನು ಅಂದ್ಕೊಳ್ಳಲ್ಲ ಅಂದರೆ ಒಂದು ಮಾತು ಕೇಳೋದಾ ಅಂತ ಕೇಳ್ತಾಳೆ.
ಅಶ್ವಿನಿ ನೋಡಿದ ಮೇಲೆ ನನಗೆ ಹಾಗನ್ನಿಸ್ತಿದೆ. ಆಗ ಅಜಿತ್ ಅಪ್ಪ ಏನು ದೇವ್ಯಾನಿ ಅಂತ ಕೇಳಿದಾಗ ದೇವ್ಯಾನಿ ಹೇಳ್ತಾಳೆ, ಹೇಗೂ ನಮ್ಮ ಅಜಿತ್ನ ನೋಡ್ಕೊಳ್ಳೋದಕ್ಕೆ ಅಶ್ವಿನಿ ಮನೆಗೆ ಬರ್ತಿದ್ದಾಳಲ್ವಾ, ಅತ್ತೆನೂ ನೋಡಿಕೊಂಡ್ರೆ ಹೇಗಿರತ್ತೆ ಅಂತ ಅಂತ ದೇವ್ಯಾನಿ ಹೇಳ್ತಾಳೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ದೇವ್ಯಾನಿ ಹೇಳ್ತಾಳೆ, ನನ್ನ ಮಾತನ್ನು ಬೇರೆ ಅರ್ಥದಲ್ಲಿ ತಗೋಬೇಡಿ, ಅತ್ತೆನ ನೋಡ್ಕೊಳ್ಳೋದಕ್ಕೆ ನಮಗೂ ಬರುತ್ತೆ, ಮಕ್ಕಳಿದ್ದೀವಿ, ಅತ್ತೆ ಸೊಸೆ ಎಲ್ಲರೂ ಇದ್ದೀವಿ, ಆದರೆ ನಾವು ನೋಡ್ಕೊಳ್ಳೋ ರೀತಿನೇ ಬೇರೆ, ಚಿಕಿತ್ಸೆ ಕೊಡೋ ರೀತಿನೇ ಬೇರೆ ಅಲ್ವಾ ಅಂತ ದೇವ್ಯಾನಿ ಹೇಳ್ತಾಳೆ. ಅಶ್ವಿನಿ ನರ್ಸ್ ಆಗಿರೋದ್ರಿಂದ ಅತ್ತೆನ ತುಂಬ ಚೆನ್ನಾಗಿ ಚಿಕಿತ್ಸೆ ಕೊಟ್ಟು ನೋಡ್ಕೊಳ್ತಾಳೆ ಅನ್ನೋ ಕಾಳಜಿಯಿಂದ ಹೇಳಿದೆ ಅಷ್ಟೇ ಅಂತ ದೇವ್ಯಾನಿ ಹೇಳ್ತಾಳೆ. ಆಗ ಶ್ರವಣ್ ಹೇಳ್ತಾನೆ, ಈ ನಿರ್ಧಾರ ಸರಿಯಾಗಿರೋ ನಿರ್ಧಾರನೇ, ಇವಳೇ ನೋಡ್ಕೊಳ್ಳಿ, ಆದರೆ ನಾವೆಲ್ಲರೂ ಅಮ್ಮನ ಜೊತೆ ಇದ್ದು ಅಮ್ಮನಿಗೆ ಬೇಜಾರಾಗದೇ ಇರೋ ಥರ ನೋಡ್ಕೊಳ್ಳೋಣ ಅಂತ ಶ್ರವಣ್ ಹೇಳ್ತಾನೆ. ಅಮ್ಮ ಹುಷಾರಾಗೋವರೆಗೂ ಅಮ್ಮನ ಚಿಕಿತ್ಸೆ ಜವಾಬ್ದಾರಿಯೆಲ್ಲ ಈ ಅಶ್ವಿನಿದೆ ಅಂತ ಶ್ರವಣ್ ಹೇಳ್ತಾನೆ. ಮತ್ತೆ ಶ್ರವಣ್ ಹೇಳ್ತಾನೆ, ಇದರಲ್ಲಿ ಬಲವಂತ ಏನಿಲ್ಲ, ಆ ಹುಡುಗಿ ಒಪ್ಕೊಂಡ್ರೆ ಮಾತ್ರನೇ ಅಂತ ಹೇಳ್ತಾಳೆ. ಆಗ ಅಶ್ವಿನಿ ಹೇಳ್ತಾಳೆ, ಇಷ್ಟೊಂದು ಪ್ರೀತಿ ತೋರಿಸೋ ಕುಟುಂಬಕ್ಕೆ ನಾನು ಬರ್ ಬರಲ್ಲ ಅಂತ ಹೇಳ್ತೀನ? ಆವಾಗಲೇ ಹೇಳ್ತಿದ್ದಾನೆ ನನಗೆ ತುಂಬು ಕುಟುಂಬ ಅಂದರೆ ತುಂಬಾ ಇಷ್ಟ, ಖಂಡಿತವಾಗ್ಲೂ ನಾನು ಬರ್ತೀನಿ, ಅಜಿತ್ ಜೊತೆ ಅಜ್ಜಿನ ನೋಡ್ಕೊಳ್ತೀನಿ ಅಂತ ಅಶ್ವಿನಿ ಹೇಳ್ತಾಳೆ. ಈ ಕಡೆ ದೇವ್ಯಾನಿ ಒಳೊಳಗೆ ನೋಡ್ಕೊ ನಗ್ಗೋ ನಗಾಡ್ತಾ ಇರ್ತಾಳೆ. ಈ ಕಡೆ ದೇವ್ಯಾನಿ ಅಶ್ವಿನಿ ಹತ್ರ ಒಂದು ಫೋಟೋ ಕೊಟ್ಟು, ಈ ಫೋಟೋ ನೋಡು. ಆಗ ಅಶ್ವಿನಿ ಹೇಳ್ತಾಳೆ, ಇದ್ಯಾವುದಿದು ಮಗು ಅಂತ ಹೇಳ್ತಾಳೆ. ಆಗ ದೇವ್ಯಾನಿ ಹೇಳ್ತಾಳೆ, ಹಾಂ ಮಗುನೇ, ಆದರೆ ಆ ಮಗು ಕತ್ತಲ್ಲಿರೋ ಮಚ್ಚೆ ನೋಡು ಅಂತ ಹೇಳ್ತಾಳೆ. ಆಗ ಅಶ್ವಿನಿ ಆ ಮಚ್ಚೆನ ನೋಡ್ತಾಳೆ. ಆಗ ದೇವ್ಯಾನಿ ಹೇಳ್ತಾಳೆ, ಅದು ಹುಟ್ಟು ಮಚ್ಚೆ ಅಂತ ಹೇಳ್ತಾಳೆ. ಆಗ ಅಶ್ವಿನಿ ಹೇಳ್ತಾಳೆ, ಹಾಗಾದರೆ ಈ ಮಚ್ಚೆ ಈಗ ನನ್ನ ಕುತ್ತಿಗೆಲೂ ಇರಬೇಕಾ ಅಂತ ಕೇಳಿದಾಗ ದೇವ್ಯಾನಿ ಹೇಳ್ತಾಳೆ, ಎಕ್ಸಾಕ್ಟ್ಲಿ, ನಾಳೆ ಬೆಳಿಗ್ಗೆ ಮನೆಯವ್ರ ಕಣ್ಣಿಗೆ ಆ ಮಚ್ಚೆ ಕಾಣಿಸ್ಬೇಕು ಅಂತ ದೇವ್ಯಾನಿ ಹೇಳ್ತಾಳೆ. ಆಗ ಅಶ್ವಿನಿ ಹೇಳ್ತಾಳೆ, ಯಾಕೆ ದೇವ್ಯಾನಿ ಮೇಡಮ್, ಅದರ ಅವಶ್ಯಕತೆ ಇದೆಯಾ? ಹೇಗೂ ನಾನು ಬೆಳೆದೇ ಇರೋದು ಒಂದು ಅನಾಥಾಶ್ರಮದಲ್ಲಿ, ಅಲ್ಲಿಗೆ ನನ್ನ ಸೇರಿಸಿರೋದು ಒಬ್ಬ ಡ್ರೈವರ್ ಅಂತ ಹೇಳೋದಕ್ಕೆ ಕತೆ ಕಟ್ಟೋದಕ್ಕೆ ಹೇಳಿದ್ದೀರಾ, ಅಷ್ಟು ಹೇಳಿದರೆ ಸಾಲಲ್ವಾ ಅಂತ ಅಶ್ವಿನಿ ಕೇಳಿದಾಗ ದೇವ್ಯಾನಿ ಹೇಳ್ತಾಳೆ, ಸಾಲಲ್ಲ, ಹಾಗೆ ನೋಡಿದರೆ ಮಚ್ಚೆ ಮಾತ್ರ ಅಲ್ಲ, ಮಗು ಕಾಣೆಯಾಗಿದ್ದಾಗ ಹಾಕೊಂಡಿರೋ ಬಟ್ಟೆ ನನ್ನ ಕೈ ಸೇರಬೇಕು, ಮತ್ತು ಈ ಮನೆಗೆ ಸಂಬಂಧಪಟ್ಟ ಒಂದು ಮೀನಿನ ಪೆಂಡೆಂಟ್ ಇರೋ ಚೈನು ಒಂದಿದೆ, ಅದು ನಮಗೆ ಸಿಗಬೇಕು. ಅವೆರಡನ್ನು ನಿನ್ನ ಹತ್ರ ನೋಡಿದ್ರೆ ಮಾತ್ರ ಈ ಮನೆಯವರು ನಿನ್ನನ್ನು ಮನಸ್ವಿನಿ ಅಂತ ಒಪ್ಕೊಳ್ಳೋದು. ಇದನ್ನು ನಾನು ಹುಡುಕೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಲ್ಲಿವರೆಗೂ ಶಾರದನ್ಗಿರೋ ಅಭ್ಯಾಸಗಳು ಮತ್ತೆ ಈ ಮಚ್ಚೆ ನಮ್ಮ ಗುರಿಗಳಿಗೆ ಮೆಟ್ಲಾಗತ್ತಾ ಹೋಗುತ್ತವೆ. ಒಂದು ಸಣ್ಣ ವಿಷಯದಲ್ಲೂ ಎಡವಬಾರ್ದು, ತಪ್ಪು ಮಾಡಬಾರ್ದು ಅಶ್ವಿನಿ. ಯಾಕಂದರೆ ಶ್ರವಣ್ ಒಬ್ಬ ರಿಟೈರ್ಡ್ ಪೊಲೀಸ್ ಆಫೀಸರ್, ಇನ್ನು ಅಜಿತ್ ಡೈನಾಮಿಕ್ ಪೊಲೀಸ್ ಆಫೀಸರ್.
ಅನುಮಾನ ಬಂದರೆ ನಮಗೇನೆ ತುಂಬಾ ಕಷ್ಟ ಆಗತ್ತೆ ಅಂತ ದೇವ್ಯಾನಿ ಹೇಳ್ತಾಳೆ. ಆಗ ಅಶ್ವಿನಿ ಹೇಳ್ತಾಳೆ, ನೀವು ಹೇಳಿರೋದನ್ನು ಚಾಚು ತಪ್ಪದೆ ಮಾಡೋದು ನನ್ನ ಕೆಲಸ. ಆಗ ದೇವ್ಯಾನಿಗೆ ಖುಷಿಯಾಗತ್ತೆ, ಮಿಕ್ಕಿದ್ದನ್ನು ನಾನು ನೋಡ್ಕೊಳ್ತೀನಿ ಅಂತ ದೇವ್ಯಾನಿ ಹೇಳ್ತಾಳೆ. ಮಾರನೇ ದಿನ ಅಜಿತ್ ಮತ್ತು ಭೂಮಿ ರೂಮಲ್ಲಿರ್ತಾರೆ. ಆಗ ಭೂಮಿ ಅಜಿತ್ನ ಹತ್ರ ಹೇಳ್ತಾಳೆ, ಹಬ್ಬದ ದಿನ ಅಜ್ಜಿಗೆ ಹೀಗಾಗಬಾರ್ದಿತ್ತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಬ್ಬ ಆದಮೇಲೆ ಆಗಬಹುದಿತ್ತಾ ಅಂತ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಹಾಗಲ್ಲ ಸಾಹೇಬ್ರೆ, ಎಲ್ಲರೂ ಸಂತೋಷ ಸಡಗರದಲ್ಲಿರುವಾಗ ಹೀಗಾಗೋಯ್ತಲ್ಲ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ ಭೂಮಿ. ಅದಕ್ಕಿಂತ ದೊಡ್ಡ ಬೇಜಾರು ಅಂದರೆ ನಾನು ಅಜ್ಜಿ ಸೇವೆ ಮಾಡೋದಕ್ಕಾಗಲ್ವಲ್ಲ ಅದೇ ಅಂತ ಹೇಳ್ತಾಳೆ ಭೂಮಿ. ಆಗ ಅಜಿತ್ ಹೇಳ್ತಾನೆ, ಅದಕ್ಕೆ ಅಂತ ನರ್ಸ್ ಅಪಾಯಿಂಟ್ ಆಗಿದಾರಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಮನೆಯವರಾಗಿ ನಾವು ನೋಡ್ಕೊಳ್ಳೋದಕ್ಕೂ ನರ್ಸ್ ನೋಡ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ ಸಾಹೇಬ್ರೆ ಅಂತ ಭೂಮಿ ಹೇಳಿದಾಗ ಅಜಿತ್ ಹೇಳ್ತಾನೆ, ನೋಡು ನೀನು ಈ ಮನೇಲಿ ಅಂತ ಹೇಳೋದಿಕ್ಕೆ ಹೋದಾಗ ಭೂಮಿ ಅಜಿತನ್ಗೆ ಕೈ ಮುಗಿತಾ, ಅಪ್ಪ ಸಾಕು, ನನಗೆ ಚೆನ್ನಾಗಿ ಗೊತ್ತಿದೆ ನಾನು ಈ ಮನೆಯವಳು ಅಲ್ಲ ಅಂತ, ಆದರೆ ಅದು ಮನುಷ್ಯತ್ವ ಅಲ್ವಾ ಸಾಹೇಬ್ರೆ, ವೃದ್ಧರ ಸೇವೆ ಮಾಡಿದರೆ ಬುದ್ಧನ ಸೇವೆ ಮಾಡಿದಷ್ಟೇ ಪುಣ್ಯ ಬರುತ್ತೆ ಅಂತ ಗಾದೆ ಮಾತಿದೆ ಅಂತ ಭೂಮಿ ಹೇಳಿದಾಗ ಅಜಿತ್ ಹೇಳ್ತಾನೆ, ಇದ್ಯಾವುದಿದು ಹೊಸ ಗಾದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇದು ಹಳೆ ಗಾದೆನೇ, ಆದರೆ ನೀವು ಹೊಸದಾಗಿ ಕೇಳ್ತಿದ್ದೀರಲ್ಲ ಅದಕ್ಕೆ ನಿಮಗೆ ಹೊಸದು ಅಂತ ಅನ್ನಿಸ್ತಿದೆ ಅಂತ ಭೂಮಿ ಹೇಳ್ತಾಳೆ. ಕಾಲು ಒತ್ತಿದ್ರೆ ಕಾಲಭೈರವ ಕಾಪಾಡ ಕಾಪಾಡ್ತಾನೆ, ಆನಂದ ಪಟ್ಟರೆ ಆನಂದ ಭೈರವ ಕಾಪಾಡ್ತಾನೆ, ಎಲ್ರಿಗೂ ವಯಸ್ಸಾದವ್ರ ಸೇವೆ ಮಾಡೋ ಭಾಗ್ಯ ಸಿಗೋದಿಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳಿದಾಗ ಅಜಿತ್ ಹೇಳ್ತಾನೆ, ಹ್ಞೂ ನೀನು ಸೇವೆ ಮಾಡಿ ಆನಂದ ಪಡುವಷ್ಟು ಏನೂ ಇಲ್ಲ ಬಿಡು, ಕಾಲಭೈರವ ನಿನಗೆ ಆವಾಗಲೇ ವರ ಕೊಟ್ಬಿಟ್ಟಿದ್ದೀನಿ ಬಿಟ್ಟಿದ್ದಾನೆ ಅಂತ ಅಜಿತ್ ಹೇಳಿದಾಗ ಭೂಮಿ ಏನು ವರ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಾಳೆ ನೀನು ನಿಮ್ಮಮ್ಮನ್ನ ನೋಡೋದಕ್ಕೆ ಹೋಗಬಹುದು ಅಂತ ಹೇಳ್ತಾನೆ. ಅದನ್ನು ಕೇಳಿ ಭೂಮಿಗೆ ತುಂಬಾ ಖುಷಿಯಾಗತ್ತೆ. ಆಗ ಭೂಮಿ ಸಾಹೇಬ್ರೆ ನಿಜನಾ ಅಂತ ಓಡ್ ಬಂದು ಅಜಿತನ ಹತ್ರ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಏಯ್ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಿಜನೇ ನಿಜನೇ ಇರುತ್ತೆ ಬಿಡಿ, ಸುಮ್ಮನೆ ನೀವು ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ತೀರಾ, ನಾಳೆ ನಾನು ನನ್ನ ಅಮ್ಮನ್ನ ನೋಡ್ತಾ ಇದ್ದೀನಿ, ನನ್ನ ಭಾಗ್ಯಮ್ಮನ್ನ ನೋಡ್ತಾ ಇದ್ದೀನಿ ಅಂತ ಭೂಮಿ ಖುಷಿಗೆ ಪಾರವೇ ಇರೋದಿಲ್ಲ. ನಾಳೆ ನಮ್ಮಮ್ಮನಿಗೆ ನಾನು ಏನು ತಗೊಂಡು ಹೋಗಲಿ, ಏನು ಕೊಡಲಿ ಅವ್ರಿಗೆ, ಅಮ್ಮನಿಗೆ ಕಜ್ಜಾಯ ಅಂದರೆ ತುಂಬಾ ಇಷ್ಟ, ಅದನ್ನೇ ತಗೊಳ್ತೀನಿ ಅಂತ ಭೂಮಿ ತುಂಬಾ ಖುಷಿಯಿಂದ ಅವಳಷ್ಟಕ್ಕೆ ಅವಳು ಮಾತಾಡ್ತಾ ಇರ್ತಾಳೆ. ಭೂಮಿ ಖುಷಿ ನೋಡಿ ಅಜಿತನಿಗೆ ತುಂಬಾ ಖುಷಿಯಾಗತ್ತೆ. ಈ ಕಡೆ ಅಜಿತ್ ಮನೆಯಲ್ಲಿ ಬಂದು ಹೇಳ್ತಾನೆ, ನಮಗೆ ಮನಸ್ವಿನದ್ದು ಒಂದೇ ಒಂದು ಕ್ಲೂ ಸಿಕ್ಕರೆ ಅವಳನ್ನು ಕರ್ಕೊಂಡು ಹೋಗಿರೋದು ಯಾರು ಅಂತ ಗೊತ್ತಾಗತ್ತೆ, ಅದಕ್ಕೋಸ್ಕರ ನಾನು ಹುಡುಕ್ತಾ ಇದ್ದೀನಿ, ಯಾರು ಅಂತ ಸದ್ಯದಲ್ಲೇ ಗೊತ್ತಾಗತ್ತೆ ಅಂತ ಹೇಳಿದಾಗ ದೇವ್ಯಾನಿಗೆ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೇ, ಮನಸ್ವಿ ಇರೋ ಕದ್ಕೊಂಡು ಹೋಗಿರೋದು ನಮ್ಮ ವೀರಣ್ಣ, ವೀರಣ್ಣ ಅಂತ ಗೊತ್ತಾದರೆ ಮನಸ್ವಿನೇ ಭೂಮಿ ಅಂತ ಎಲ್ರಿಗೂ ಗೊತ್ತಾಗತ್ತೆ, ನಾನೇನು ಮಾಡಲಿ ಅಂತ ದೇವ್ಯಾನಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ. ಹಾಗಾದರೆ ಅಜಿತನಿಗೆ ಮನಸ್ವಿನೇ ಭೂಮಿ ಅಂತ ಗೊತ್ತಾಗಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.